Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಬೂದಾಳ್ ರಸ್ತೆ ನಿಯರ್ BN layout ಇಲ್ಲಿ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿದ್ದೀವಿ. ಈ ಶಾಲೆಯಲ್ಲಿ SSLC ಎಕ್ಸಾಮಲ್ಲಿ, ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದರು. ನಮ್ಮ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು, ಆಮೇಲೆ ಅವ್ರ ಶಾಲಾ ಪೋಷಕರು, ಶಿಕ್ಷಕರು, ಆಡಳಿತ ವರ್ಗದವರು ಎಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ವೀಕ್ಷಿಸಿ.
ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ನಾನು B Dadapeer, founder and chairman, United International School CBSE, United PU College Science and Commerce. ನಾನಿವತ್ತು ಭಾಳ ಖುಷಿಯಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಮ್ಮ SLC ಮಕ್ಕಳು ಈ ಕಂಟಿನ್ಯೂ ಎರಡನೇ ವರ್ಷ ರಿಸಲ್ಟ್ ಬಂದಿದೆ. ಅದರಲ್ಲಿ ಅತ್ಯುನ್ನತ ಅಂಕವನ್ನು ಪಡೆದು ಒಂದು ಐದು ಜನ ಟಾಪರ್ಗಳು ಆಗಿದ್ದಾರೆ. ಇವತ್ತಿನ ದಿನ ಅವ್ರಿಗೆ ಕರೆದು ಬಿಟ್ಟು ಸನ್ಮಾನ ಮಾಡಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಎಫೆಕ್ಟು, ನಮ್ಮ ಕೆಲಸ ಫಲಕಾರಿಯಾಗಿದೆ ಅಂತೇಳಿ ನಾನು ತುಂಬ ಸಂತೋಷ ಪಟ್ಟಿದ್ದೀನಿ.
ನಿಮ್ಮ ಶಾಲೆಯಲ್ಲಿ ಐದು ಮಕ್ಕಳು ಟಾಪರ್ಸ್ ಆಗಿದ್ದಾರೆ. ಎಷ್ಟು ಮಕ್ಕಳು SSLC exam ಬರ್ತಿದ್ರು?
ನಮ್ಮ ಶಾಲೆಯಲ್ಲಿ 24 ಮಕ್ಕಳು ಎಕ್ಸಾಮ್ ಬರೆದಿದ್ರು. ಅದರಲ್ಲಿ ಐದು ಜನ ಟಾಪರ್ ಆಗಿದ್ದಾರೆ. ಹೋದ ಸಲ ನಮ್ಮ ಶಾಲೆಯಲ್ಲಿ 86% ಅರ್ಫಾ ರೆಹಮಾನ್ ಅನ್ನೋ ಮಗು ತಗೊಂಡು ಟಾಪರ್ ಆಗಿದ್ದರು. ಈ ಸಲ ಫಾತಿಮಾ ಅನ್ನೋ ಮಗು 91% ತಗೊಂಡು ಟಾಪರ್ ಆಗಿದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ನಾವು ವಿದ್ಯಾಭ್ಯಾಸದಲ್ಲಿ 5% ಮಾರ್ಕ್ಸನ್ನು ಹೆಚ್ಚು ನಮ್ಮ ಮಗು ಪಡೆಯುವುದರ ಮೂಲಕ ನಾವು ತುಂಬ 5% ಹೆಚ್ಚಿಗೆ ಪಡೆಯೋದ್ರ ಮೂಲಕ ನಾವು ಒಳ್ಳೆ ಐದು ಟಾಪರ್ ಮಕ್ಕಳು ನಮ್ಮ ಶಾಲೆಯಲ್ಲಿ ಬಂದಿದ್ದಾರೆ.
ಸರ್, ನೀವು ಹೊಸದಾಗಿ ವಿದ್ಯಾಸಂಸ್ಥೆ ಕಟ್ಟಿದ್ದೀರಂತ, ಮಾಡಿದ್ದೀರಂತ, SSLC ಮಕ್ಕಳಿಗೆ ಓದೋದ್ರಲ್ಲಿ, ಎಕ್ಸಾಮ್ ಬರೆಯೋದ್ರಲ್ಲಿ ನಿಮ್ಮಿಂದ ಏನಾದರೂ ಒತ್ತಡ ಇತ್ತಾ?
ಇಲ್ಲ, ನಮ್ಮಿಂದ ಯಾವುದೇ ಥರದ ಒತ್ತಡ ಇದ್ದಿಲ್ಲ. ನಾವು ಒಂದು ವರ್ಷ ಪೂರ್ತಿ ಮಕ್ಕಳಿಗೆ ಬೆಳಗ್ಗೆ 8 ಗಂಟೆಗೆ ಒಂದು ಟೆಸ್ಟನ್ನು ಕೊಡ್ತಾ ಇದ್ವಿ. ಆ ಟೆಸ್ಟ್ ಬರೆದ ನಂತರ ಅದ್ರದ್ದು ರಿಸಲ್ಟನ್ನು ಸಾಯಂಕಾಲ 5:30, 6 ಗಂಟೆಗೆ ನಮ್ಮ ಪೋಷಕರಿಗೆ ವಾಟ್ಸಪ್ ಮೂಲಕ ರವಾನಿಸ್ತಿದ್ವಿ. ಅದರಲ್ಲೇ ಗೊತ್ತಾಗ್ಬಿಡೋದು ಮಕ್ಕಳು ಯಾರಿದ್ದಾರೆ, ಯಾರಿಲ್ಲ ಅಂತ. ಆ ರೀತಿ ಒಂದು ವರ್ಷ ನಾವು ಮಾಡಿದ್ವಿ. ಆಮೇಲೆ ಮಂತ್ಲಿ ಮಂತ್ಲಿ ಟೆಸ್ಟ್ಗಳು ಅವ್ರಿಗೆ ಏನಿತ್ತು ಅದು ಕಂಪಲ್ಸರಿ ಇತ್ತು. ಅದಾದ ನಂತರ ಫಸ್ಟ್ ಟರ್ಮ್ ಎಕ್ಸಾಮು ಅದ್ರದ್ದು ಇತ್ತು. ಅದಾದ ನಂತರ ನಾವು ಕೊನೆ 2-3 ತಿಂಗಳಿದ್ದಂಗೆ ಎಲ್ಲ ಅವರ ಪಾಠ್ಯಕ್ರಮಗಳನ್ನು ಎಲ್ಲ ಸಂಪೂರ್ಣವಾಗಿ ಮುಗಿಸಿ 8ರಿಂದ 9 ಪ್ರಿಪರೇಟರಿ ಎಕ್ಸಾಮನ್ನು ನಾವು ತಗೊಂಡಿದ್ವಿ.
ನಿಮ್ಮ ಶಾಲೆಯಲ್ಲಿ ಕನ್ನಡಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಇದೆ ಅಂತ ಎದ್ದು ಕಾಣ್ತಾ ಇತ್ತು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ನಮ್ಮ ಶಾಲೆಯಲ್ಲಿ ಕನ್ನಡದಲ್ಲಿ ಒಳ್ಳೆ ಅಂಕ ಗಳಿಸಿದ್ದಾರೆ. ಎರಡು ಮಕ್ಕಳು ಔಟ್ ಆಫ್ 100ಗೆ 100 ಮಾರ್ಕ್ಸ್ ತಗೊಂಡಿದ್ದಾರೆ. ಕನ್ನಡದಲ್ಲಿ ಎಲ್ಲಿ ನಾವು ಹಿಂದೆ ಇಲ್ಲ. ನಾವು ಕನ್ನಡ ರಾಜ್ಯೋತ್ಸವನ ಒಂದು ತಿಂಗಳು ನಮ್ಮ ಶಾಲೆಯಲ್ಲಿ ಆಚರಿಸ್ತೀವಿ. ನಾವು ಕನ್ನಡಿಗೆ ಭಾಳ ಮಾನ್ಯತೆ ಕೊಡ್ತೀವಿ. ಎಲ್ಲ ಮಕ್ಕಳು ಕನ್ನಡ ಟೀಚರ್, ನಮ್ಮಲ್ಲಿ ಮೂವರು ಕನ್ನಡ ಟೀಚರ್ ಇದ್ದಾರೆ. ನಮ್ಮ ಪಿ ಟೀಚರ್ ಅವರು ಕನ್ನಡದವರಿದ್ದಾರೆ. ಇನ್ನೊಂದು ಗಂಗಮ್ಮ ಟೀಚರ್ ಅಂತ ಅವರು ಒಬ್ಬರು ಕನ್ನಡದವರಿದ್ದಾರೆ. ಈ ರೀತಿ ನಾಲ್ಕೈದು ಜನ ಸ್ಟಾಫ್ ಕನ್ನಡದವರಿದ್ದಾರೆ. ನಾವು ಕನ್ನಡನ ಭಾಳ ಮಕ್ಕಳಿಗೆ ಮಾತಾಡೋದು, ಪ್ರೋತ್ಸಾಹ ಕೊಡೋದ್ರ ಬಗ್ಗೆ ಭಾಳ ಆಸಕ್ತಿ ಹೊಂದಿದ್ದೀವಿ.
ಸರ್, ಕ್ಷೇತ್ರ ಶಿಕ್ಷಣದ ಇದರಲ್ಲಿ ಈ ಒಂದು ವಲಯದಲ್ಲಿ, ದಕ್ಷಿಣ ಭಾಗದಲ್ಲಿ ನಿಮ್ಮ ಶಾಲೆ ಎಷ್ಟನೇ ಸ್ಥಾನದಲ್ಲಿದೆ ಸರ್?
ನಮ್ಮ ಈ ಭಾಗದಲ್ಲಿ ನಮ್ಮ ಶಾಲೆ ಮೊದಲನೇ ಸ್ಥಾನದಲ್ಲಿ ಇದೆ ಅನ್ನೋಕ್ಕೆ ನಾನು ಭಾಳ ಹೆಮ್ಮೆ ಪಟ್ಟು ಹೇಳ್ತೀನಿ.
ಅಂದರೆ ನಿಮ್ಮ ಈ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆ ದಕ್ಷಿಣ ಭಾಗದಲ್ಲಿ ನಂಬರ್ 1 ಸ್ಥಾನದಲ್ಲಿ ಇದೆ.
ನಂಬರ್ 1 ಸ್ಥಾನದಲ್ಲಿದೆ ಅಂತ ನಾನು ಹೇಳಕ್ ತುಂಬಾ ಹೆಮ್ಮೆ ಪಡ್ತೀನಿ. ಅದೇ ರೀತಿ ಈ ವರ್ಷ ನಮ್ದು CBSE school ಆಗಿದೆ. ನಮ್ದು ಇನ್ನೊಂದು ಈ ವರ್ಷ ಒಂದು ಸ್ಟೇಟ್ ಎಕ್ಸಾಮ್ ಬರ್ತಿದ್ದಾರೆ ನಮ್ಮ ಮಕ್ಕಳು. ಮುಂದಿನ ವರ್ಷ ಒಂದು ಸ್ಟೇಟ್ ಎಕ್ಸಾಮ್ ಇರುತ್ತೆ. ಅದಾದ ನಂತರ ನಮ್ದು ಸೆಂಟ್ರಲ್ ಬೋರ್ಡ್ ಎಕ್ಸಾಮ್ ಇರುತ್ತೆ.
ಪಾಸ್ ಆಗಿದ್ದ ಮಕ್ಕಳಿಗೆ ಇದಕ್ಕಿಂತ ಕಡಿಮೆ ಅಂಕ ತಗಳಿದ ಅಂಕಗಳೇನು ತಗೊಂಡಿದ್ದಾರೋ ಅವರಿಗೆ ತಾವು ಏನು ಹೇಳಕ್ ಬಯಸ್ತೀರಿ? ಮುಂದೆ
ಏನಿಲ್ಲ, ಗುರುಗಳು ಹೇಳೋದನ್ನ ಪಾಲಿಸ್ಬೇಕು. ಟೈಮ್ ಪಂಚಾಲಿಟಿ ಇರಬೇಕು. ಬೆಳಗ್ಗೆ ಎದ್ದು ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು. ಸರಿಯಾದ ಅವ್ರದ್ದು ಪಾಠ ಮುಗಿಸಿದ ಮೇಲೆ ಹೋಗ್ಬೇಕು. ಗುರುಗಳು ಏನು ಹೇಳ್ತಾರೆ, ಶಿಕ್ಷಕರು ಏನು ಹೇಳ್ತಾರೋ, ಅವರ ಮುಖ್ಯೋಪಾಧ್ಯಾಯರು ಏನು ಹೇಳ್ತಾರೋ ಅದನ್ನ ಸಂಪೂರ್ಣವಾಗಿ ಪಾಲಿಸಿದ್ರೆ, ಭಾಳ ಒಬಿಡಿಯೆಂಟ್ ಆಗಿ ಅವ್ರ ಮಕ್ಕಳು ಓದೋದು ಬರೆಯೋದು ಮನೆಯಲ್ಲಿ ಮಾಡಿದರೆ ಪರ್ಸೆಂಟೇಜ್ ಬಂದೇ ಬರುತ್ತೆ. ಕಷ್ಟಪಟ್ಟರೆ ಸಾಧನೆ ಗ್ಯಾರಂಟಿ.
ನಿಮ್ಮ ಶಾಲೆಯಲ್ಲಿ ಏನು ವ್ಯಾನ್ ವ್ಯವಸ್ಥೆ?
ನಮ್ಮ ಶಾಲೆಯಲ್ಲಿ 2 ಬಸ್, 2 ವ್ಯಾನ್ ಇದ್ದಾವೆ. ನಮ್ಮ ಶಾಲೆಯಲ್ಲಿ ಹರಿಹರದಿಂದ ಒಂದು 20 ಮಕ್ಕಳು ಬರ್ತವೆ. ಅವ್ರುಗಳ ಕೊಕ್ಕರ್ಗಳದಿಂದ ಮಕ್ಕಳು ಬರ್ತವೆ. SSM hospital Shriram Nagar ಮತ್ತು ನಿಟುವಳ್ಳಿ ಸರಸ್ವತಿ ಬಡಾವಣೆಯಿಂದ ಒಂದು 16 ಮಕ್ಕಳು ಬರ್ತವೆ. ಈ ರೀತಿ ಎಲ್ಲ ಕಡೆಗೂ ನಮ್ಮ ವ್ಯಾನು ತಿರುಗಾಡುತ್ತೆ, ಬಸ್ಗಳು ತಿರುಗಾಡ್ತವೆ, ಎಲ್ಲ ಸ್ಪೆಷಾಲಿಟಿ ಇದೆ, ಎಲ್ಲ ಇದೆ.
ಎಲ್ಲ ಸೌಲಭ್ಯಗಳು ನಿಮ್ಮಲ್ಲಿ.
ನೀವು ಯುನೈಟೆಡ್ ಇಂಟರ್ನ್ಯಾಷನಲ್ ಒಂದು ಹೊಸ ಕಾಲೇಜು ಕೂಡ ಸ್ಥಾಪನೆ ಮಾಡಿದ್ದೀರಾ ಅಂತ ಕೇಳಿ ಬರ್ತಾ ಇದೆ. ಎಷ್ಟು ವರ್ಷ ಆಗಿದೆ ಸರ್? ಒಂದು
ಇಲ್ಲ, ಆಲ್ರೆಡಿ ಈಗ 2 ವರ್ಷದಿಂದ ನಮ್ಮಲ್ಲಿ ಕಾಲೇಜ್ ನಡೀತಾ ಇದೆ. ಈಗ ನಮ್ಮ ಫಸ್ಟ್ ಇಯರ್ ಮಕ್ಕಳು ಆಲ್ರೆಡಿ ನಮ್ಮ ಕಾಲೇಜಲ್ಲಿ ಓದಿದ್ದಾರೆ. ಸೆಕೆಂಡ್ ಇಯರ್ ಮಕ್ಕಳು ನಮ್ಮ ಕಾಲೇಜಿನಿಂದ ಎಕ್ಸಾಮ್ ಬರೆದಿದ್ದಾರೆ. 45 ಮಕ್ಕಳು ನಮ್ಮ ಕಾಲೇಜಿನಿಂದ ಸೈನ್ಸಲ್ಲಿ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ 45ರಲ್ಲಿ 10 ಜನ ನಮ್ಮಲ್ಲಿ ಟಾಪರ್ ಇದ್ದಾರೆ. 97 to 98% ನಮ್ಮ ಕಾಲೇಜಿಂದ ರಿಸಲ್ಟ್ ಬಂದಿದೆ. ಅದರ ದಾಖಲಾತಿನೂ ನಮ್ಮ ಕಾಲೇಜಲ್ಲಿ ಸಿಗುತ್ತೆ. ಯಾರಾದರೂ ಯಾವಾಗಲಾದರೂ ಬಂದು ನೋಡ್ಬೋದು. ನಮ್ಮದು ಕಾಲೇಜಿನ ಬಗ್ಗೆನೂ ಭಾಳ ಆಸಕ್ತಿ ಇದೆ. ಕಾಮರ್ಸ್ ಆ್ಯಂಡ್ ಸೈನ್ಸ್ ಎರಡೂ ನಮ್ಮ ಕಾಲೇಜ್ ನಡೀತಿದ್ದಾವೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್. ಅದಕ್ಕೂ ನಾವು ತಕ್ಕ ಪರಿಣಾಮ, ಒಳ್ಳೆ ಸೂಕ್ತವಾದ ಲೆಕ್ಚರ್ಗಳು, ಪ್ರಿನ್ಸಿಪಾಲ್ಗಳು ಎಲ್ಲರನ್ನೂ ಹೈಯರ್ ಮಾಡಿ ನಾವು ಕಾಲೇಜನ್ನು ಭಾಳ ನೀಟಾಗಿ ನಡೆಸ್ತಾ ಇದ್ದೀವಿ. ಈ ವರ್ಷದಿಂದ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ ಕಾಲೇಜಿಗೋಸ್ಕರ, ಅದರಲ್ಲಿ ಶಿಫ್ಟ್ ಮಾಡ್ತೀವಿ. ಈಗ 4ನೇ ಫ್ಲೋರಲ್ಲಿ ಕಾಲೇಜ್ ನಡೀತಾ ಇದೆ.
ಅದೇ ರೀತಿ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ನನ್ನ ಒಬ್ಬನ ಪರಿಶ್ರಮ ಅಲ್ಲ, ನನ್ನ ಜೊತೆಗೆ ನಮ್ಮ ಪ್ರಿನ್ಸಿಪಾಲು, ನಮ್ಮ ಕೋಆರ್ಡಿನೇಟರ್ ಮೇಡಮ್ಮು, ನಮ್ಮ ಹಿಂದಿ ಟೀಚರು, ನಮ್ಮ ಸೈನ್ಸ್ ಟೀಚರು, ಇವರೆಲ್ಲ, ನಮ್ಮ ಕನ್ನಡ ಟೀಚರ್ ಇಬ್ರಾಹಿಂ ಅವರಿಲ್ಲ, ಕನ್ನಡ ಟೀಚರ್ ಅವರು ಭಾಳ ಕಷ್ಟಪಟ್ಟರು. ಇನ್ನೊಬ್ಬ ಕನ್ನಡ ಟೀಚರ್ ದಾದಾಪೀರ್ ಇದ್ದಾರೆ. ಇವರೆಲ್ಲರ ಪರಿಶ್ರಮದಿಂದ ನನಗೆ SLCದು ಒಳ್ಳೆ ರಿಸಲ್ಟ್ ಬಂದಿದೆ. ಇವರೆಲ್ಲರ ಕೆಲಸದಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಇದನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಲಾಸ್ಟ್ ಕೊನೆಗೆ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ದೂರ ದೂರ ಹೋಗಿ ಮಕ್ಕಳಿಗೆ ನೀವು ಕಾಲೇಜಿಗೆ ಯಾಕೆ ಅಡ್ಮಿಷನ್ ಮಾಡ್ತೀರಾ? ನಮ್ಮದೇ ಆದ ಕಾಲೇಜ್ ಇದೆ ಇಲ್ಲಿ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರೋ ಕಾಲೇಜಿಗೆ ನಿಮ್ಮ ಮಕ್ಕಳನ್ನ ಸೇರಿಸಿ, ನಿಮ್ಮ ಮಕ್ಕಳನ್ನ ಇಲ್ಲೇ ಓದಿಸಿ ಅಂತ ನಾನು ಕೊನೆಗಳ ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.
ನಿಮ್ಮ ಹೆಸರು?
ಫಾತಿಮಾ ಫಯಾಜ್.
ನೀವು SSLCಯಲ್ಲಿ ಎಷ್ಟು ಅಂಕಗಳನ್ನು ಪಡೆದಿದ್ದೀರಿ?
ನಾನು 90% ತಗೊಂಡು.
90% ಪಡೆದಿದ್ದೀರಿ. ಈ ಶಾಲೆಯ ಶಿಕ್ಷಕರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಅವರು ನಮಗೆ ಚೆನ್ನಾಗಿ ಓದಿಸಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ, ಗೈಡೆನ್ಸ್ ತುಂಬ ಮಾಡಿದ್ದಾರೆ.
ನೀವು ನಿಮ್ಮ ಬೆಳಿಗ್ಗೆ ಟೈಮಿಂಗ್ಸು ಏನಿತ್ತು? ಏನಾರ ಹಾರ್ಡ್ ವರ್ಕ್ ಕೊಟ್ಟಿದ್ರಾ ನಿಮಗೆ ಶಿಕ್ಷಕರು? ಏನೋ ನಿಮಗೆ ಸಮಾಧಾನದಲ್ಲಿ ಓದೋಕ್ಕೆ ಫ್ರೀ ಆಗಿಬಿಟ್ಟಿದ್ರಾ? ಯಾವ ಥರ ಅವ್ರು ನಿಮಗೆ ಮೇಂಟೈನ್ ಮಾಡಿದರು?
We were having morning test from 8 to 9,
ಎಷ್ಟು?
8 to 9 morning test.
ನಿಮ್ಮ ಮನೆಯಲ್ಲಿ ನಿಮ್ಮ ಪೋಷಕರ ಅದು ಏನಾದರೂ ಒತ್ತಡ ಇತ್ತಾ?
ಹ್ಞೂ.
ಅಂದರೆ ನೀವು ಓದಲೇಬೇಕು, ಮಾಡಲೇಬೇಕು, ಆ ಥರ ಏನಾದರೂ ಒತ್ತಡ ಇತ್ತಾ ನಿಮಗೇನಾದರೂ?
ಹಾಗೇನಿಲ್ಲ ಸರ್.
ಅವರು ನೀನು ಚೆನ್ನಾಗಿ ಓದು, ನೀನು ಚೆನ್ನಾಗಿ ಬರೀ, ಈ ಥರ ಹೇಳಿ ಏನಾದರೂ ನಿಮಗೇನು ರೆಸ್ಪಾನ್ಸ್ ಮಾಡಿದ್ರಾ?
ಹ್ಞೂ. ಹ್ಞೂ, ಮಾಡಿದರು ಸರ್.
ಮಾಡಿದ್ರಾ?
ಹ್ಞೂ.
ಇಂಗ್ಲೀಷಲ್ಲಿ ಬಂದು ಹೇಳ್ರಿ ನೀವು.
They said to learn, write.
ಹೌದಾ? ಈಗ ನೀವು ಮುಂದೆ ಈಗ ಏನು ಆಗಬೇಕಂತ ಇದ್ದೀರಿ?
ನಾನು ಡಾಕ್ಟರ್ ಆಗಬೇಕಂತ ಇದ್ದೀನಿ. I want to become doctor. I take science.
Science. ಮುಂದೆ ನೀವು ಸೈನ್ಸ್ ತಗೊಂಡು ನಾನು ಡಾಕ್ಟರ್ ಆಗಬೇಕಂತ ನಿಮ್ಮ ಮನಸ್ಸು ಇಚ್ಛೆ ನಿಮಗಿದೆ, ಹೌದಾ?
ಹಾಂ, ಸೈನ್ಸ್. ಹ್ಞೂ, ಹಾಂ.
ನಿಮಗೆ ಈ ನಿಮ್ಮ ಓದೋದ್ರಲ್ಲಿ ನಿಮ್ಮ ಪೋಷಕರಾಗಲಿ, ಶಿಕ್ಷಕರಾಗಲಿ, ಆಡಳಿತ ವರ್ಗದವರಾಗಲಿ, ಇವರೆಲ್ಲ ಇಷ್ಟಕ್ಕೆ ನಿಮಗೆ ಹೆಲ್ಪ್ ಅಂದರೆ ನಿಮಗೇನು ಸಪೋರ್ಟ್ ಮಾಡಿದಾರಲ್ಲ, ಅವ್ರಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಿ? ಹೇಳ್ರಿ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
They help us,
Hindi ಬಂದು.
chairman sir, and he encouraged us, motivated us.
ಹಾಂ, thanks. Good.
Sakina.
Sakina, ನಿಮ್ಮ ಪರ್ಸೆಂಟೇಜ್ ಏನಿದೆ?
87.20.
ಹೌದಾ? ಈ ನಿಮ್ಮ ಈ ಎಷ್ಟು ಚೆನ್ನಾಗಿ ನಿಮಗೆ ಓದಿಸಿದಾರಂತ ಭಾಳ ಜನ ಹೇಳ್ತಾ ಇದ್ದಾರೆ. ನಿಮ್ಮ ಶಾಲೆಯ ಬಗ್ಗೆ, ಶಿಕ್ಷಕರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
Our school has provided very good facilities. All the management member, chairman sir, our principal sir, coordinator ma'am, secretary sir, and our administrator sir. They have guided us very good. All the caring, their support, and the motivation they have given. Every time they used to come and motivate us, they took a lot care of us, gave good guidance, and all the teachers also, they guided us very well and they cleared all the doubts and they cared a lot.
ಆಮೇಲೆ ನೀವು ಈ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರ ಬಗ್ಗೆ ಎಲ್ಲ ಕರೆಕ್ಟಾಗಿ ಹೇಳಿದ್ರಿ. ನಿಮ್ಮ ಪೋಷಕರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ? ನಿಮ್ಮ ತಂದೆ ತಾಯಿಯವರು.
My parents and my family members has very good bond with me. They have supported me in all the ways. I used to come from Harihar, so it is very difficult to travel from here and there. My all the family members, all my like Chachu, they have supported me very good, and they took a lot care about me. Every time when we had extra classes, they used to come, leave me, take me to home. It was good. I thanks them a lot.
ನೀವು SSLCಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದಿದ್ದೀರಿ, ಒಳ್ಳೆ ರಿಸಲ್ಟು ಸಹ ಬಂದಿದೆ. ಮುಂದೆ ನೀವು ಏನಾಗಬೇಕಂತ ಬಯಸಿದ್ದೀರಿ? ನಿಮ್ಮ ಮನಸ್ಸಲ್ಲಿ
I wanted to be a doctor, specialist in cardiologist. So please keep me in your duas for my journey.
Ashad Nasheed.
ನಿಮ್ಮ ಪರ್ಸೆಂಟೇಜ್ ಎಷ್ಟು ಬಂದಿದೆ?
87.
87. ನಿಮ್ಮ ಈ ಶಾಲೆ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
Our chairman sir supported us. He dedicated his time towards our studies and made many plans for us. And our principal sir, he is a social teacher. He motivated us and made many plans for us. And he also supported us. His guidance made us to score here, sir.
ನೀವು ಇಷ್ಟು ದೊಡ್ಡ ಅಂಕಗಳು ತೆಗೆದಿದ್ದೀರಿ, SSLCಯಲ್ಲಿ ಪಾಸ್ ಆಗಿದ್ದೀರಿ. ನೀವು ಭಾಳ ಸ್ಲೋ ಮಾತಾಡ್ತೀರಿ, ನೀವು ಸ್ವಲ್ಪ ಆಕ್ಟಿವ್ ಆಗಿರಬೇಕು. ಈ ಶಿಸ್ತು ಅನ್ನೋದು ಈ ಶಾಲೆಯಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದಾರೋ ಇಲ್ಲ? ಈ ಶಿಸ್ತು ಇದೆ ಇಲ್ಲ ಅದನ್ನ ಹೇಳಿ.
ಇದೆ ಸರ್.
ಇದೆ ಜೋರಾಗಿ ಮಾತು.
ಇದೆ ಸರ್.
ಹೌದಾ? ನಿಮ್ಮ ತಂದೆ ತಾಯಿಯವರು ನಿಮ್ಮ ಬಗ್ಗೆ ಎಷ್ಟು ಅವರು ಪ್ರೀತಿಯಿಂದ ನಿಮಗೆ ಈ ಶಾಲೆ ಕಳಿಸಿದ್ರಿ, ಒಂದು ಅಂಕ ತೆಗೆದಿದ್ರಿ. ನಿಮ್ಮ ತಂದೆ ತಾಯಿಯ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
Our parents made me a single room to study, no disturbance. They made a single room for self-study for me. Here in school also they made tuition for us.
I am Alina Tahaniyat from United International School.
ಎಷ್ಟು ಏನು ಅಂಕ ಪಡೆದಿದ್ದೀರಿ ನೀವು?
So 85.76 I have got in board exam.
SSLC exam ಬಂದಾಗ ನಿಮಗೆ ಏನಾದರೂ ಭಯ ಇತ್ತಾ? ನಾನು ಯಾವ ಥರ ಬರೀಬೇಕು, ನಾನು ಏನು ಮಾಡಬೇಕು, ತುಂಬ ಸ್ಟ್ರಗಲ್ ಇದೆ ಏನೋ, ನಿಮಗೇನು ಅನ್ನಿಸ್ತಾ ಇತ್ತದು?
So I was really scared for writing the board exam, but our management team, our teachers supported me a lot and motivated me to write the exam. So they taught me very well. So I wrote the exam.
ಈಗ SSLCಯಲ್ಲಿ ಒಳ್ಳೆ ರಿಸಲ್ಟ್ ತಗೊಂಡಿದ್ದೀರಿ, ನಿಮಗೇನು ಖುಷಿ ಅನಿಸ್ತಾ ಇತ್ತಾ?
Yeah, I'm so proud <laughs> to take those marks.
Thanks.
Simran Taj.
Simran Taj, ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ?
82.
82. ಏನು ಅನ್ನಿಸ್ತಾ ಇದೆ ನಿಮಗೆ? ಒಂದು ಸನ್ಮಾನ ಮಾಡಿದ್ದಾರೆ ಶಾಲೆಯಲ್ಲಿ, ಒಂದು ನಿಮಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಭಾಳಷ್ಟು ಜನ ಸೇರಿದ್ದಾರೆ, ಪೋಷಕರು ಬಂದಿದ್ದಾರೆ. ನಿಮಗೇನು ಅನಿಸ್ತಾ ಇದೆ? ನಿಮ್ಮ ಮನಸ್ಸಿಗೆ ಖುಷಿ ಅನಿಸ್ತಾ ಇತ್ತಾ?
I'm very proud to say this. Even our teachers has help us a lot, even my parents, and I would really like to thank Allah for this.
ಈ ನಿಮಗೆ ಏನೋ ಇದು ಇಷ್ಟು ಅಂಕಗಳು ನೀವು ತೆಗೆದಿದ್ದೀರಿ, ಮುಂದೆ ಇನ್ನೂ ಜಾಸ್ತಿ ತೆಗಿಬೇಕನ್ನಂತ ಏನಂತ ಅನಿಸ್ತಾ ಇತ್ತಾ? ಒಳ್ಳೆ ಓದಬೇಕು, ನಾವು ತಾವು ಏನು ಆಗಬೇಕಂತ ಬಯಸ್ತಾ ಇದ್ದೀರಾ?
I want to become a CA, chartered accountant.
Chartered accountant. Okay. ನಿಮ್ಮ ಪೋಷಕರಿಗೆ ಬೆಂಬಲ ನಿಮಗೆ ಒಳ್ಳೆ ಚೆನ್ನಾಗಿ ಕೊಟ್ಟರ?
I really want to thank them for this. Without them, this journey was incomplete.
Thanks.
ಹೆಸರು ತಮನ್ನ.
ನಿಮ್ಮ ಪರ್ಸೆಂಟೇಜ್ ಏನಿದೆ?
ನನ್ನ ಪರ್ಸೆಂಟೇಜ್ 80.8 80.
80. ಈ ಶಾಲೆಯ ಶಿಕ್ಷಕರ ಬಗ್ಗೆ ನಮಗೇನು ಓದಿಸಿದಾರಲ್ಲ, ಆ ಶಿಕ್ಷಕರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನಾನು ಈ ಶಾಲೆಗೆ ಬಂದು ಬರೀ 2 ವರ್ಷ ಆಗಿದೆ. ನಾನು ನೈನ್ತಲ್ಲಿ ಬಂದೆ. ನೈನ್ತಲ್ಲಿ ಫಸ್ಟ್ ಬಂದಾಗ ನನಗೆ ಅಡ್ಮಿಷನ್ ಮಾಡಿದೆಲ್ಲ, ಆವಾಗ ನನ್ನ ಮಾರ್ಕ್ಸ್ ಫುಲ್ ಹೋಯಿತು. ಇಲ್ಲಿ ಟೆಸ್ಟ್ ಬರೀತಿದ್ರಲ್ಲ, ಮಾರ್ಕ್ಸ್ ಫುಲ್ ಹೋಯಿತು. ಆವಾಗೇ ನನಗೆ ಎಲ್ಲರೂ ಸಪೋರ್ಟ್ ಕೊಟ್ಟರು, ನೀವು ಮುಂದೆ ಚೆನ್ನಾಗಿ ಓದ್ತೀರಾ, ಇಲ್ಲೇ ಅಡ್ಮಿಷನ್ ಆಗಿರಿ, ಚೆನ್ನಾಗಿ ಓದ್ತೀರಾ. ಆದರೆ ನಾನು ನಮ್ಮ ಟೀಚರ್ಸ್ ಎಲ್ಲ ಸಪೋರ್ಟಿವ್ ಮಾಡಿದರು, ನನಗೆ ಚೆನ್ನಾಗೇ ಪರ್ಸೆಂಟೇಜ್ ಬಂತು. ಆದರೆ ನಾನು ಬಹಳ ಸೈನ್ಸ್ ಮ್ಯಾಥ್ಸಲ್ಲೇ ಇದು ವೀಕ್ ಇದ್ದೆ. ನಮ್ಮ ಟೀಚರ್ಸು ಸೈನ್ಸ್ ಮ್ಯಾಥ್ಸಿಗೆ ನನಗೆ ಭಾಳ ಇದು ಮಾಡಿದರು, ಅಂದರೆ ಸಪೋರ್ಟ್ ಮಾಡಿದರು. ಮಾಡೆಲ್ ಪೇಪರ್ಸು, ಪ್ರಿಪ್ರೇಟ್ರೀಸ್ ಪೇಪರ್ಸು ಎಲ್ಲ ಬಹಳ ಬಹಳ ಪ್ರಿಪೇರ್ ಮಾಡಿ ಇಷ್ಟು ಚೆನ್ನಾಗಿ ಬಂತು. ಅದಕ್ಕೆ ನಾನು ನಮ್ಮ ಟೀಚರ್ಸಿಗೆ thank you ಅಂತ ಹೇಳ್ತೀನಿ.
ಟೀಚರ್ಸಿಗೆ ಅಷ್ಟೇ thanks ಹೇಳ್ತೀರಿ, ತಂದೆ ತಾಯಿಗೆ ಏನು ನಿಮ್ಗೆ ಕಳಿಸಿದಾರಲ್ಲ ಸ್ಕೂಲ್ ಅವ್ರಿಗೆ ಹೇಳಲ್ಲ?
ಇಲ್ಲ, ನಮ್ಮ ಪೇರೆಂಟ್ಸು ನನಗೆ ಬಹಳ ಮುಖ್ಯನೇ. ಅವರು ನಮ್ಮಮ್ಮನೂ ಇವಾಗ ಅವರು ವುಮೆನ್ ವರ್ಕಿಂಗ್ ವುಮೆನ್ ಅಲ್ಲ, ಅವರು ಚೆನ್ನಾಗೇ ಓದಿಸ್ತಿದ್ರು ಮನೆಯಲ್ಲಿ. ಅವ್ರು ನನಗೆ ಹೇಳ್ತಿದ್ರು, ಬಹಳ ಸ್ಟ್ರೆಸ್ ತಗೊಂಡು ಓದಬೇಡ, ಚೆನ್ನಾಗಿ ಓದು, ಆದರೆ ಬಹಳ ಸ್ಟ್ರೆಸ್ ತಗೋಬೇಡ, ಲೈಟಾಗಿ ಓದು. ಅದಕ್ಕೆ ನಾನು ನಮ್ಮ ಅಪ್ಪ ಅಮ್ಮಗೆ ಬಹಳ thank you ಹೇಳ್ತೀನಿ.
ನೀವು ಮುಂದೆ ಏನಾಗಬೇಕಂತ ಬಯಸ್ತೀರಿ?
ನಾನು ಮುಂದೆ IAS officer ಆಗಬೇಕು ಅಂತ.
IAS very good. ಹಾಂ, thanks.
Syeda Sadiqa Noorain.
ಈ ಶಾಲೆ ಬಗ್ಗೆ ಏನು ನಿಮಗೆ ಓದಿಸಿದ್ದಾರೆ ಅವ್ರ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲಿ ಮ್ಯಾನೇಜ್ಮೆಂಟ್ ಟೀಮು, ಟೀಚರ್ಸು ಸಪೋರ್ಟ್ ಬಹಳ ಇದೆ ಸರ್. ಇಲ್ಲಿ ನಾನು ಮೊದಲಿಗೆ ಸಿದ್ಧಗಂಗಾಲ್ಲಿ ಓದ್ತಾ ಇದ್ದೆ ಫಸ್ಟಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ತನಕ. ಅಲ್ಲಿ ನನಗೆ ಅಷ್ಟು ಎಜುಕೇಷನ್ ಅದು ಇರ್ಲಿದ್ದಿಲ್ಲ. ಇಲ್ಲಿ ನಾನು ಬಂದೆ ಏಯ್ಟ್ ಸ್ಟ್ಯಾಂಡರ್ಡಿಂದ, ಇಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ನು ಆಯಿತು. ಎಜುಕೇಷನ್ ಇಲ್ಲಿ ಚೆನ್ನಾಗಿದೆ.
ನಿಮ್ಮ ತಂದೆ ತಾಯಿ ಬಗ್ಗೆ ಏನಾದರೂ ಹೇಳಕ್ಕೆ ಬಯಸ್ತೀರಾ?
ಅವರು ಬಹಳ ಸಪೋರ್ಟ್ ಮಾಡಿದರು ಸರ್. ಜೊತೆ ಮ್ಯಾನೇಜ್ಮೆಂಟ್ ಟೀಮು, ಟೀಚರ್ಸ್, ಪೇರೆಂಟ್ಸ್ ಎಲ್ಲರದ್ದು ಸಪೋರ್ಟ್ ಇತ್ತು ಸರ್.
SSLC exam ಬಂತಲ್ಲ, ತಾವು SLC exam ಬರೀಬೇಕಾದ್ರೆ ನಿಮಗೇನಾದರೂ ಭಯ ಆಯಿತಾ? ನಾನು ಏನು ಹಿಂಗೆ ಬರೀಬೇಕು, ನಾನು ತುಂಬ ಸ್ಟ್ರಗಲ್ ಏನಾದರೂ ಅನ್ನಿಸ್ತಾ ಇತ್ತಾ ನಿಮಗೆ?
ಆಗಿತ್ತು ಸರ್. ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಟೀಮು, ಟೀಚರ್ಸ್, ಪೇರೆಂಟ್ಸ್ ಎಲ್ಲರೂ ಇಲ್ಲ ನೀವು ಬರ್ಬೋದು, ಬರಿಬೋದು ಅಂತ ಹೇಳಿದರು. ಅದಕ್ಕೆ ಅದು ಅಷ್ಟೇನು ಕಷ್ಟ ಕಾಣಿಸಿಲ್ಲ.
ಎಕ್ಸ್ಟ್ರಾ ಕ್ಲಾಸ್ ಏನಾದರೂ ತಗೊಳ್ತಿದ್ರು ಅವರು? ಕ್ಲಾಸಸ್ ತಗೊಳ್ತಿದ್ರು?
ಎಕ್ಸ್ಟ್ರಾ ಕ್ಲಾಸ್ ಎಲ್ಲ ತೊಗೊತಾ ಇದ್ದರು. ಮಾರ್ನಿಂಗ್ ಮಾರ್ನಿಂಗ್ ಟೆಸ್ಟ್ ಇತ್ತು, ಈವ್ನಿಂಗು ಟ್ಯೂಷನ್ಸ್ ಕ್ಲಾಸ್ ಎಲ್ಲ ಇತ್ತು 8 ಓ ಕ್ಲಾಕ್ ತನಕ.
ನೀವು ಮುಂದೆ ಓದಿ ಏನಾಗಬೇಕಂತ ಬಯಸ್ತಾರೆ ನಿಮ್ಮ ಮನಸ್ಸು?
ಇಂಜಿನಿಯರ್ ಅಂತ ಆಗಬೇಕಂತ ಇತ್ತು.
Engineer.
Engineer.
Very good, thanks. ನಿಮ್ಮ ಹೆಸರು?
T. Fatima Juveria Taj.
T Fatima Javeria. ಈ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ತಾವು?
First of all, I would like to thank Chairman sir for providing us facilities in education. He provided us good education facilities and he gave us extraordinary education in his school and supported us in every way. And they have done 8 preparatories for us and repeated questions and all they did. I would like to thank first of all Almighty, my parents and my school teachers.
ನಿಮ್ಮ ಮನೆಯಲ್ಲಿ ನಿಮ್ಮ ಪೋಷಕರಾಗಲಿ, ಈ ಸ್ಕೂಲಿನ ಶಾಲೆಯ ಶಿಕ್ಷಕರಾಗಲಿ, ಓದಲೇಬೇಕು, ನೀ ಈ ಥರ ಪರ್ಸೆಂಟೇಜ್ ತೆಗಿಲೇಬೇಕು, ನಿಮಗೇನಾದರೂ ಒತ್ತಡ ಇತ್ತಾ?
No, my parents never gave me tension about my percentage and studying. You should study only. They never strict about my studies. They were knowing I'll study and achieve something in my life. They used to say me, don't worry about anything. You just study how much you.
ನೀವು ಓದಿ ಮುಂದೆ ಏನಾಗಬೇಕಂತ ನಿಮ್ಮ ಇಚ್ಛೆ ಇದೆ?
I would like to be IAS officer.
IAS officer, very good. Thanks.
Assalamu alaikum. My name is Ishtiyaq Khan. I'm the principal of United International School and a coordinator.
Assalamu alaikum. I am Sharfunisa, coordinator of United International School. I came here from Bangalore last 4.5 hours prior. So this is my fifth year at United International School.
Now we are very happy that Alhamdulillah, our school's SSLC result is very glaring, shining and positive. We have 7 toppers from our school: Fatima Fayaz, Bibi Sakina, Ashad Nasheed, Simran, Anina, all these are toppers. Plus other students also scored very good marks, and the credit goes to our students, the parents who cooperated, and our hardworking teachers. Morning to evening, different strategies we planned, different types of teaching method we used, Lecture method, peer learning method, experiential method, writing practice, solving previous year's question papers, referring various types of notes, different languages, which is convenient for them to understand. All these techniques have been used, psychological guidance, counseling, all these efforts we used, and finally we got the result that we wanted, and now our students score 90 and plus. So thank you so much for all the stakeholders that we are able to give such a stunning result, ma'am.
This is really a happy occasion for not only students and parents but for us also. Alhamdulillah, compared to last year, this time's percentage is increased by 5.5. So we're really happy. As sir said, a lot of different strategies used, new, new ideas we came up with. We've given them a good infrastructure along with the library, and we have mainly focused on academics.
ನಿಮ್ಮ ಶಾಲೆಯಲ್ಲಿ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಮಕ್ಕಳು ಚೆನ್ನಾಗಿ ಅಂಕಗಳು ತೆಗೆದಿದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ ಈ ಶಾಲೆಗೆ. ಈ ಶಾಲೆಯಲ್ಲಿ ಕನ್ನಡಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಕೊಟ್ಟಿದ್ದೀರಾ ಅಂತ ಏನೋ ಅನಿಸ್ತಾ ಇದೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಹಾಗೇನಿಲ್ಲ ಸರ್, ಕನ್ನಡಕ್ಕೆ ನಮ್ಮ ಶಾಲೆಯಲ್ಲಿ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ನೀವು ಬಂದು ನಮ್ಮ ಶಾಲೆಯಲ್ಲಿ ನೋಡಿ, ಎಲ್ಲ ಶಾಲೆಗಳಲ್ಲೂ ಒಂದು ದಿನ ಆಚರಿಸ್ತಾರೆ ಕನ್ನಡ ರಾಜ್ಯೋತ್ಸವ. ಆದರೆ ನಮ್ಮ ಶಾಲೆಯಲ್ಲಿ ಒಂದು ತಿಂಗಳು ಆಚರಿಸ್ತಾರೆ. ಸೊ ನಾವು ಇಡೀ ತಿಂಗಳು ನಮ್ಮ ಟೀಚರ್ಸಲ್ಲಿ, ನಮ್ಮ ಸ್ಟೂಡೆಂಟ್ಸಲ್ಲಿ ನದಿಗಳ ಬಗ್ಗೆ, ಕವಿಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತಾಡಲೇಬೇಕು ಕಂಪಲ್ಸರಿ. ಸೊ ಹಾಗಾಗಿ ಇಡೀ ವರ್ಷ ನಾವು, ಇಡೀ ತಿಂಗಳು ನಾವು ಈ ವರ್ಷದಲ್ಲಿ ಪ್ರತಿ ವರ್ಷ ಆಚರಿಸ್ತೇವೆ. ಜೊತೆಗೆ ನಮ್ಮ 5 ಮಕ್ಕಳು 99 ಸ್ಕೋರ್ ಮಾಡಿದ್ದಾರೆ ಸರ್ ಕನ್ನಡ ಔಟ್ ಆಫ್ 100. ಸೊ ನಾವು ಕನ್ನಡಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀವಿ, ಇಂಗ್ಲೀಷ್ ಅಷ್ಟೇ ಕೊಡ್ತೀವಿ ಸರ್. ನಮ್ಮ ಕನ್ನಡ ರಾಜ್ಯ ಭಾಷೆದು, ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಸರ್.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ಎಲ್ಲ ಕರ್ನಾಟಕದ ಪ್ರೀತಿ ಜನತೆಗೆ ನಾನು ಟಿ ಜಫ್ ನನ್ನ ನಮಸ್ಕಾರ. आज मैं यूनाइटेड इंटरनेशनल स्कूल में ये जो एसएलसी में जो बच्चे अच्छे रैंक लेकर पास हुए, आज उनको हमारे ये स्कूल के पूरे स्टाफ और हमारे ख़ास कर को प्रिंसिपल हो और टीचर्स हो और हमारे ताज पैलेस के ओनर बी दादा पीर साहब, यूनाइटेड इंटरनेशनल स्कूल के चेयरमैन है। गए बार से ये बार जो है रिज़ल्ट बहुत बेहतरीन है। इंशाअल्लाह वादा भी करें हमारे चेयरमैन साहब, नेक्स्ट 26 में भी और बेहतर रिज़ल्ट आता कर बोल को मुझे भी उम्मीद है कि जैसा इन्हों बात दी वैसा बच्चियों को है ना इल्म भी सिखा रही और जो भी यहाँ के ज़िम्मेदार हैं उनका मैं तहे दिल से शुक्रिया अदा करता हूँ। पेरेंट्स भी सपोर्ट करे, यहाँ के ज़िम्मेदारों को हमारे बच्चे भी सपोर्ट करे, हमें भी इनको तहे दिल से शुक्रिया अदा करता हूँ कि हमारे बच्चे इल्म में थोड़ा कम थे, फिर भी उनको ये एक 90 तक का स्टेज को ले ले गए। मैं तहे दिल से शुक्रिया अदा करता हूँ।